ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ನಾಗು ನೈನ್ ಭಕ್ತಿ ಸಮಾಚಾರ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮನಿ ಮೋಟಿವೇಶನ್ ವಿಷಯದಲ್ಲಿ ನಿಮ್ಮೊಂದಿಗೆ ಇನ್ನೊಂದು ಸಣ್ಣ ಟಿಪ್ ಶೇರ್ ಮಾಡ್ತಿದ್ದೀನಿ. ಇವತ್ತಿನ ದಿವಸ ಅಂದ್ರೆ ಹುಣ್ಣಿಮೆ ದಿವಸ ನೀವು ವ್ಯಾಪಾರ ಮಾಡ್ತಿರ್ತಾರಲ್ಲ, ಅವರು ನಮ್ಗೆ ಎಷ್ಟೇ ಸೇಲ್ ಆದ್ರೂ ಉಳಿತಾ ಇಲ್ಲ, ಅಲ್ಲಿಗಲ್ಲಿಗೆ ಬಂಡವಾಳ ಹಾಕಿರೋದು ಅಲ್ಲಿಗಲ್ಲಿಗೆ ಸರೋಗ್ತಾ ಇದೆ, ಲಾಭ ತೆಗಿಯಕ್ ಆಗ್ತಿಲ್ಲ, ಗ್ರೋತ್ ಅನ್ನೋದು ನಾವು ಕಾಣ್ತಿಲ್ಲ, ಅವತ್ತಿಂದ ಅವತ್ತಿಗೆ ಆಗೋಗ್ತಿದೆ ಅನ್ನೋ ತರ ಹೇಳ್ತಾ ಇರ್ತಾರಲ್ಲ, ಇಂಥವ್ರು ವ್ಯಾಪಾರದಲ್ಲಿ ವೃದ್ಧಿ ಅಂದ್ರೆ ನಿಮ್ಗೆ ಗ್ರೋತ್ ಆಗ್ಬೇಕು, ಲಾಭ ಪಡಿಬೇಕು ಅಂದ್ರೆ ಮತ್ತೆ ನೀವು ಬಂಡವಾಳ ಹಾಕೋಕ್ಕೆ ಲಾಭ ಪಡೆಯೋಕ್ಕೆ ಇವತ್ತಿನ ದಿವಸ ಏನ್ ಮಾಡೋದು, ಒಂದು ಸಣ್ಣ ಟಿಪ್ ಇದು, ತುಂಬಾ ಈಸಿ, ಪ್ರತಿ ಹುಣ್ಣಿಮೆಗೂ ಮಾಡಬಹುದು. ನೆನೆಸಿರೋ ಕಡಲೆಕಾಳು ಇರ್ತದಲ್ಲ, ನೆನೆಸಿರೋ ಕಡಲೆಕಾಳು ಬೆಲ್ಲದೊಂದಿಗೆ ಬೆರೆಸ್ಬಿಟ್ಟು ಹಸುಗೆ ತಿನ್ನಿಸ್ಬೇಕು. ಯಾರು ಸಣ್ಣ ಪುಟ್ಟ ವ್ಯಾಪಾರ ಮಾಡೋರಾಗ್ಬೋದು, ದೊಡ್ಡ ದೊಡ್ಡ ವ್ಯಾಪಾರ ಮಾಡೋರು ಆಗ್ಬೋದು, ಗ್ರೋತ್ ಬೇಕು ಅಂದ್ರೆ, ಫೈನಾನ್ಷಿಯಲ್ ಗ್ರೋತ್ ಬೇಕು ಅಂದ್ರೆ ಇವತ್ತಿನ ದಿವಸ ನೆನೆಸಿರೋ ಕಡಲೆನ ಬೆಲ್ಲದ ಜೊತೆ ಸೇರಿಸ್ಬಿಟ್ಟು.